ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂಥ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕೋದಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ. ತಲೆ ಇರೋರೆ ಕಲಿಯುಗ, ತಲೆ ತೆಗೆಯವರೇ ಕಲಿಯುಗ, ತಲೆ ಹರಿಯವರೇ ಕಲಿಯುಗ. ಅಂದಾಗ ಆ ದೇವ್ರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಬಹುತಿ ಭಿಕ್ಷಾಂದೇಹಿ ಅಂತ ಭಿಕ್ಷಾ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕತೆಗಳು ಕಟ್ತೀವಿ, ಇಲ್ಲ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡನೂ ಕೊಡ್ತೀವಿ. ಪ್ರಸಂಗ ಬಿದ್ರ ನಿಮ್ ಮಗಲಾಗ ಮಲ್ಕೊಳ ಹಾಕೊಂಡೆ ಹೆಣ್ಣು ಕೊಡ್ತೇವೆ. ಹ್ಯಾಂಗರೆ ಮಾಡಿ ಓಟ್ ಕಳ್ಕೊತೇವೆ. ಆಮೇಲೆ ಒಂದಲ್ಲ ಎರಡಲ್ಲ, 5, 5, 5, 5, 5 ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳ್ಳಾಕಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ನಿಮಗರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ಬುದ್ಧಿನೂ ಅವನ ಹತ್ರ ಇರಲ್ಲ. ಯಾಕಂದ್ರ ಎಲ್ಲಾರು ಬೀಜಿ, ನಮಗ ಹೆಚ್ಚಾಗೈತಿ, ಇನ್ನು ಊರ್ದ ಎಲ್ಲಿ ತಿಳಿನ್ರಪ್ಪ. ಏಯ್, ನೀವು ಬದಲಾಗೋದಿಲ್ಲ, ಬದಲಾಗೋದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸು ಇಲ್ಲ. ಅಷ್ಟರಲ್ಲಿ ಒಬ್ಬ ಪಾನ್ ಶಾಪ್ ಹಾಕಿದವನು ಬೆಳಕಾಗೋದ್ರೊಳಗೆ 100 ಇದ್ದಿದ್ದು 200 ಆಗ್ಬೇಕಂತ ಆಸೆ ಪಡ್ತಾನೆ. ನಾವು ಆಸೆ ಪಡುತ್ತಪ್ಪ, ಭೂಮಿ ಮೇಲೆ ಬೀಜ ಬಿತ್ತಿದ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಏಯ್! ಚುನಾವಣೆಯಲ್ಲಿ ಇದೇ ನಿಮ್ಮ ಮುಸುಡಿನ ನಂಬಿಕೊಂಡು ಓಟಿಗೆ ಸಾವಿರ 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 ಹಂಚಿದಿನಲ್ಲ, ಹೆಂಗ ತೆಗಿಬೇಕ್ರಿಯಪ್ಪ, ಹೆಂಗ ತೆಗಿಬೇಕು? ಒಂದು ಕುರಿಯ ಬೆಲೆ 20,000, ಒಂದು ಕತ್ತೆಯ ಬೆಲೆ 15,000, ಒಂದು ಜಾತಿಯ ನಾಯಿ ಬೆಲೆ 10,000, ನಿನ್ನ ಒಂದೇ ಒಂದು ಮತದ ಬೆಲೆ ಒಂದೇ ಒಂದು ಸಾವಿರ. ಅಂದ್ರೆ ಇದು 5 ವರ್ಷದ ರಾಜಕೀಯ. 5 ವರ್ಷಕ್ಕೆ 1825 ದಿನಗಳು ಮಾತ್ರ. ಒಬ್ಬ ಭಿಕ್ಷುಕ ಇವತ್ತೇನು ಇಲ್ಲ ಅಂದ್ರೆ 200 ಸಂಪಾದನೆ ಮಾಡ್ತಾನೆ. ಏ ತಮ್ಮ, ಆ ಭಿಕ್ಷುಕನಿಗಿರೋ ಬೆಲೆ ನಿನಗಿಲ್ಲಲ್ಲೋ ತಮ್ಮ. ಅದಕ್ಕಂದಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ನಿನ್ನ ಒಂದು ಮತ ಅನ್ನೋದು ನಿನ್ನ ಮನೆ ಮಗು ಇದ್ದ ಹಾಗೆ, ಅದನ್ನ ಯಾರಿಗೂ ಮಾರ್ಕೋಬೇಡ ಅಂತ ಹೇಳ್ಯಾರ. ಇಷ್ಟೆಲ್ಲ ತಿಳಿದ್ರು ನೀವು ನಮ್ಮಂತವ್ರಿಗೆ ಹೋಟ್ ಹಾಕಿ ನಮ್ಮನ್ನು ಇಲ್ಲಿಗೆ ಕರೆಸಿ ನಮ್ಮನ್ನು ಚೇರ್ ಮೇಲೆ ಕೂಡಿಸ್ತೀರಿ ಅಂದ ಮೇಲೆ ನೀವು ಯಾವತ್ತಿದ್ರು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ನಾ ಮಾತಾಡೋದು ಸ್ವಲ್ಪ ಬಿರುಸನ್ನಿಸ್ತೈತಿ, ಆದ್ರ ಅದ್ಯಾವತ್ತಿದ್ರು ಕರೆನ ಇರ್ತೈತಿ, ಇರಬೇಕು. ದುಡ್ಡಿನ್ಯಾಗ ದೊಡ್ಡವ ಈ ವಿಷಕಂಠ ದೇಸಾಯಿ, ಸೊಕ್ಕಿನ್ಯಾಗ ದೊಡ್ಡವ ಈ ವಿಷಕಂಠ ದೇಸಾಯಿ, ದೌಲತ್ನ್ಯಾಗ ದೊಡ್ಡವ ಈ ವಿಷಕಂಠ ದೇಸಾಯಿ. ಹುಟ್ಟುವಾಗ ತಾಯಿ ಗರ್ಭದಿಂದ ಹೊರಗೆ ಬರಬೇಕಾದ್ರೆ ಜಯನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ವಿಷಕಂಠ ದೇಸಾಯಿ. ಈ ವಿಷಕಂಠ ದೇಸಾಯಿ ಕಣ್ಣು ಮುಚ್ಚಿದರೆ ಹೆಣ್ಣು ಮಕ್ಕಳು ಹೆರಿಗೆಗೆ ತವರು ಮನೆಗೆ ಹೋಗುತ್ತಾರೆ, ಕಣ್ಬಿಟ್ಟರೆ ತಮ್ಮ ಶೀಲ ಕಳೆದುಕೊಂಡು ಸ್ಮಶಾನ ದಾರಿ ಹಿಡಿಯುತ್ತಾರೆ. ಇದು ಎತ್ತು ಈ ವಿಷಕಂಠ ದೇಸಾಯಿಯ ಚಾತುರ್ಯತೆ. ಈ ಊರಲ್ಲಿ ನನ್ನನ್ನು ಎದುರು ಹಾಕೊಳ್ಳೋ ಗಂಡಸು ಯಾವನೂ ಇಲ್ಲ. ಏ, ಹೇ! ಅಕಸ್ಮಾತ್ ಯಾವನಾದ್ರೂ ಹುಟ್ಟಿದ್ದಾದ್ರೆ ಅದಕ್ಕೆ ಬದುಕೋಕೆ ಚಾನ್ಸ್ ನಾನ್ ಕೊಡೋದಿಲ್ಲ. ಏ, ಹೇ! ನಾನ ಬೇರೆ, ನನ್ನ ಸ್ಟೈಲ ಬೇರೆ. ಏಯ್! हजारों साल की गुलामी को हमारे हिंदुस्तान ही तोड़ा है। इंसान का नाता इंसानियत से जोड़ा है। मिटा कर रख दिया साफ पाकिस्तान को। मेरे हिंदुस्तान ने, मेरे हिंदुस्तान की इस भारत देश है ना, वही खड़ा है। अरे तड़प तड़प के मर जाए फिर भी शेरनी घास नहीं खाते। सोने को लाख जलाओ उसकी चमक नहीं जाती। अरे मोहब्बत में का ये लाख ठोकरे तो क्या, फिर भी दिल से महबूबा की याद नहीं जाती। ನಾನ ಬೇರೆ, ನನ್ನ ಸ್ಟೈಲ ಬೇರೆ. ಏ ಸುಧಾಮ, ಲೇ ಸುಧಾಮ,
ಬಂದ್ರಿ ಅಪ್ಪ ದನ್ಯಾರ ಬಂದ್ರಿ.
ಏ ಎಲ್ಲೋ ನಿನ್ನ ಲೆಕ್ಕದ ಬುಕ್?
ತೋ ತೋ ತೋರಿ ದನ್ಯಾರ, ಇಲ್ಲೇ ಐತ್ರಿ.
ಏನೋ ಇದು? ಮೇಲಿನ ಮನೆ ಸೀತಾಗ ಸೀರೆ ಕುಡಿಸಿದ್ದು 275 ರೂಪಾಯಿ, ಕೆಳಗಿನ ಮನೆ ಗೀತಾಗ ಬ್ರೌ ಕುಡಿಸಿದ್ದು 80 ರೂಪಾಯಿ. ಲೇ ಎಬಡ್ ನನ್ನ ಮಗನೇ, ಏನಿದೆ ಲೆಕ್ಕ?
ದನ್ಯಾರ ಬುಕ್ ಬದಲಾಗೈತ್ರಿ. ನಾವನ ಇದು ನನ್ನ ಮಗಳದ್ರಿ, ನಮ್ಮದು ಫ್ರಿಜ್ ಇಟ್ಟು ಬಂದೇನ್ರಿ ಮನ್ಯಾಗ. ಹೆಂಗ್ ಹೋಗಿ ಹಂಗ ತೊಗೊಂಬರ್ತೀನಿ ದನ್ಯಾರ, ಹಂಗ ಹಂಗ ತೊಗೊಂಬರ್ತೀನಿ.
ಏಯ್ ಇಲ್ಲಿ ಬಾಯಿಲೆ, ಬುಕ್ಕ ಆಮೇಲೆ ತರಕತೆ ಅಂತ. ಜಾನಿ ಎಲ್ಲಿ ಹೋಗಿದ್ದಾನೆ?
ಜಾ ಜಾ ಜಾನ್ರಿ ಅಪ್ಪ ದನ್ಯಾರ, ಬಂದ್ ನೋಡ್ರಿ ಅಲ್ಲಿ. ಬಾರ್ಲಿ ತಮ್ಮ ಬಾ.
ಬಾ ಜಾನಿ. ಅಲ್ಲ, ಇಷ್ಟೋ ತನಕ
ನಮಸ್ಕಾರ.
ಬಾ ಜಾನಿ, ಇಷ್ಟೋ ತನಕ ಎಲ್ಲಿ ಹೋಗಿದ್ದೆ?
ಹೊಲದ ಕಡೆ ಹೋಗಿದ್ದೆ ದಣಿ. ಆ ಬೇಕಾರಿ ಬೀರನ ಕುರಿಗಳನ್ನು ನಮ್ಮ ಸಂಘದ ಹೊಲವನ್ನು ನಾಶ ಮಾಡಿದ್ದ ಗೌಡ್ರೆ.
ಅದನ್ನೆಲ್ಲ ನೋಡ್ಕೊಂಡು ಬಂದು ಹಾಗನೆ ಸುಮ್ಮನೆ ನಿಂತಿದೆಯಲ್ಲೋ ಬದ್ನ.
ಇಲ್ಲ ದಣಿ, ಬೇರೆ ಇದ್ದಿದ್ದಿಲ್ಲ. ಅವನ ಜೀತದಾಳ ಭಾಷ್ಯ ಎದ್ದ ಆ ಕುರಿಗಳ ಹೋದ ನಮ್ಮ ದಾಟಿಯಲ್ಲಿ ಹಾಕಿ ಬಂದಿದ್ದೇನೆ ಗೌಡ್ರೆ.
ವಾ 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 ವಾ! ಶಬಾಷ್ ಜಾನಿ, ಶಬಾಷ್. ಮೆಚ್ಚಿದೆ ನಿನ್ನ ಧೈರ್ಯಕ್ಕೆ. ಎತ್ತರ ಇರಬೇಕು ನಿನ್ನಂತ ಆಳು ಇಂಥ ದೇಸಾಯಿ ಕೈಯಾಗ. ಏನ್ ಮುಂದೆ, ಏನ್ ಮುಂದೆ ಆ ಕುರಿ ಕಾಯೋ ಬೀರ ನಮ್ಮನೆಗೆ ಬರ್ಲೇಬೇಕು.
ಏ, ಒಳ್ಳೇದಾತ್ ನೋಡ್ರಿ ದನ್ಯಾರ. ಅದ ಏನ ಅಂತಾರಲ್ಲ, ಗ್ವಾಡೆ ಅಂತ ತಗೊಂಡ ಎಲ್ಲೇ ಇಟ್ಟಂಗಾತ್ ನೋಡ್ರಿ. ಅಲ್ಲಲ್ಲ, ಅದ ಗ್ವಾಡೆ ಆಗಿತ್ರಿ ದನ್ಯಾರ. ಅದಕ್ ನಾವು ಹೋಗಿ ಹಿಂಗ್ ತಿಕ್ಕದಂಗ ಆತ್ ನೋಡ್ರಿ ದನ್ಯಾರ.
ಏ ಸುಧಾಮ, ಏನ್ ಬೊಗಳ್ತಾ ಇದೀಯ ನೀನು?
ಏನಿಲ್ರಿ ದನ್ಯಾರ, ಆ ಮಗನ್ ಹೆಂಗ್ ಓದಿತ್ರ ಅಂತ ವಿಚಾರ ಮಾಡಾಕತ್ತಿ ನೋಡ್ರಿ ನೀವು ನಾನು.
ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ. ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ.
ನಮಸ್ಕಾರ ವಿಸ್ಕಂಠ ದೇಸಾಯಿ ಅವರಿಗೆ.
ನಮಸ್ಕಾರ, ನಮಸ್ಕಾರ. ಬಾ ಬೀರ, ಏನ್ ಸಮಾಚಾರ?
ನಿಮ್ಮ ಬಲಗೈ ಬಂಟ ಜಾನಿ ನಮ್ಮ ಕುರಿಗಳನ್ನು ಕೂಡಿ ಹಾಕಿದ್ದಾನಂತ. ಏನೋ ತಿಳಿಯದೆ ನಮ್ಮಿಂದ ತಪ್ಪಾಗಿದೆ. ದಯವಿಟ್ಟು ಕ್ಷಮಿಸಿ ಬಿಟ್ಟು ಬಿಡಿ ನಮ್ಮ ಕುರಿಗಳನ್ನು.
ಕ್ಷಮೆ? ಏ ಬೀರ, ಕ್ಷಮೆ ಅನ್ನೋದು ಈ ದೇಸಾಯಿ ವಂಶದಲ್ಲೇ ಬಂದಿಲ್ಲ. ಇಲ್ಲೇನಿದ್ರು ಒನ್ ಅಂಡ್ ಓನ್ಲಿ ಶಿಕ್ಷೆ ಮಾತ್ರ.
ಹೌದ್ಲೇ ತಮ್ಮ, ನಮ್ ದನ್ಯಾರ ಮೊದಲ ಕೆಟ್ಟ ಹೋಗಾಡ್ದಾರ. ಮುತ್ತೈದೆಯರ್ನ ಹೋಗಿ ರಾಂಡ್ ಮುಂಡ್ಯಾರ ಮಾಡ್ಯಾರ, ರಾಂಡ್ ಮುಂಡ್ಯಾರ್ನ ಹೋಗಿ ಮುತ್ತೈದೆಯರ್ ಮಾಡ್ಯಾರ ಲೇ ತಮ್ಮ. ನಮ್ ದನ್ಯಾರ್ದ ಏನಿದ್ರು ಏಕ್ ಮಾರ ಶಿಕ್ಷಕ ಅಂತ ಕೂಡ.
ಲೇ ಸುಧಾಮ, ನಾನು ದೇಸಾಯಿ ಹತ್ತಿರ ಮಾತನಾಡುತ್ತಿರುವೆ. ನೀನೇನಾದರೂ ಅಡ್ಡ ಬಂದರೆ.
ದನ್ಯಾರ,
ಏ ಬೀರ, ಯಾರೆದುರಿಗೆ ನಿಂತ್ಕೊಂಡು ಏನ್ ಮಾತಾಡಕತ್ತಿ ಅನ್ನೋದು ಖಬರ್ ಐತೆ ನಿನ್ನ ಮೈಯಾಗ? ಬಾಯಿಗೆ ಬಂದಂತೆ ಮಾತಾಡಿದ್ರೆ ಭಾರತ ಲೋಕಕ್ಕೆ ಕಳಿಸಿಬಿಟ್ಟೇನು, ಎಚ್ಚರ!
ದೇಸಾಯಿ ಅವರೇ, ನಾನು ನಿಮ್ಮ ಮನೆಗೆ ಬಂದಿರಬಹುದು, ಆದರೆ
ನನ್ನೆದುರುಗಡೆ ನಿಂತ್ಕೊಂಡು ನನಗೆ ನನಗೆ ಆದರೆ ಎನ್ನುವಷ್ಟು ಸೊಕ್ಕ ಬಂತೇನೋ ಬೇವರ್ಸಿ ನಿನಗ.
ಲೇ ದೇಸಾಯಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತೆಗೆದುಕೋ ಮಗನೇ. ಅದು ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಏನೋ ನನ್ನ ಕುರಿಗಳು ನಿನ್ನ ಹೊಲದಲ್ಲಿ ಹೋಗಿದ್ದಾವೆ ಎಂದು ಒಂದೇ ಒಂದು ಕಾರಣಕ್ಕೆ ಇಷ್ಟು ಹೊತ್ತು ಸುಮ್ಮನಿದ್ದೆ. ಇನ್ನೇನಾದರೂ ಬಾಯಿಗೆ ಬಂದಂತೆ ಮಾತನಾಡಿದರೆ
ಅಂದ್ರೆ ಏನು ಮಾಡ್ತೀಯ, ಏನು ಮಾಡ್ತೀಯ? ಏ ಬೀರ, ಈ ದೇಸಾಯ ಒಂದು ರೋಮು ಕೈತ ಸಹಿತ ಕೆತ್ತಿಕೊಳ್ಳಲು ನಿನ್ನಿಂದ ಸಾಧ್ಯವಿಲ್ಲ.
ನೋಡ್ದೆ ಸಾಯಿ, ರೋಮ ಕಿತ್ತುಕೊಳ್ಳುವಷ್ಟು ಮೂರ್ಖನಲ್ಲ ಈ ಬೀರ. ಈಗ ನೋಡಿಲ್ಲಿ ಪರಶುರಾಮನ ಆಯುಧ. ಇದರಿಂದ ಕುರಿಗಳಿಗೆ ತಪ್ಪಲ ಕಡಿಯುವುದು ಗೊತ್ತು, ನಿಮ್ಮಂತವರ ಶಿರ ಕಡಿದು ರಕ್ತದೋಕಳಿ ಆಡುವುದು ಗೊತ್ತು ಈ ಬೀರನಿಗೆ.
ಆಯುಧ ಲೇ ಬೀರ, ಹುಟ್ಟುವಾಗ ತಾಯಿ ಗರ್ಭದಿಂದ ಹೊರಗೆ ಬರಬೇಕಾದ್ರೆ ಕೈಯಲ್ಲಿ ಮಚ್ಚು ಲಾಂಗು ಹಿಡ್ಕೊಂಡು ಹುಟ್ಟಿದವ್ ನಾನು. ನನಗೆ ಈ ಭಿಕಾರಿ ಕೊಲ್ಲಿ ಅಂಜಿಕೆ ತೋರಿಸ್ತಾ ಇದೀಯಾ? ಅದೇನು ಆಯುಧ ಅಂದೆಲ್ಲ, ಅದನ್ನೋತ್ ಯಾವ್ದಾದ್ರು ಹೆಂಗಸನ ಕೈಯಲ್ಲಿ ಕೊಡು, ಕಟ್ಟಿಗೆ ಕಡಿದು ರೊಟ್ಟಿಯನ್ನಾದ್ರೂ ಮಾಡಿ ಹಾಕುತ್ತಾಳೆ. ಏನಂತೀಯೋ ಸುಧಾಮ?
ಬರಬಳದ್ರಿ ಹೇಳಿದ್ರಿ ದನ್ಯಾರ, ಅದೇನ ಅಂತಾರಲ್ಲ, ನಡಿ ನಡಿ ತಮ್ಮ, ಮೊದಲು ಕಸ ಬೀಳತ್ ಮೊದಲು ನಡಿ ಇಲ್ಲಿಂದ.
ಬಾಯಿ ಮುಚ್ಚಲೇ ಸುಧಾಮ, ಲೇ ವಿಷಕಾರು ವಯಸ್ಕಂಠ, ನಿನ್ನೆಲ್ಲ ದರ್ಪ ದೌರ್ಜನ್ಯಗಳನ್ನು ನೋಡಿಕೊಂಡು ಸುಮ್ಮನೆ ಕುಳಿತುಕೊಳ್ಳಕ್ಕೆ ನಾನೇನು ನಿನ್ನ ಎಂಜಲು ತಿನ್ನುವ ನಾಯಿ ಅಲ್ಲ. ಲೇ ಸಾಹುಕಾರ, ನನ್ನ ಕುರಿಗಳನ್ನು ಹೇಗೆ ಬಿಡಿಸಿಕೊಳ್ಳಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಸಮಯ ಬಂದರೆ ಈ ನಿನ್ನ ದೇಸಾಯಿ ದರ್ಪಕ್ಕೆ ಅಂತ್ಯ ಹಾಡಬೇಕಾಗುತ್ತದೆ ಮಗನೇ.
ಏನ್ರಿ ಅಪ್ಪ ದೇಸಾರ, ಈ ಮಗ ನಿಮ್ಗೆ ಹಿಂಗ್ ಸವಾಲ್ ಹಾಕತ್ತನಲ್ರಿ?
ಹೋಗು ಬೀರ, ಹೋಗು. ನನ್ನ ಎದುರುಗಡೆ ನಿಂತ್ಕೊಂಡು ನನಗೆ ತೊಡೆ ತಟ್ಟಿ ಹೋದೆಯಲ್ಲ, ಮೆಚ್ಚಲೇಬೇಕ್ಲೇ ಮಗನ ನಿನ್ನ ಗಂಡಸ್ತನನ. ಇರ್ಬೇಕು, ಜೀವಂತ ಒಬ್ಬ ಇರ್ಬೇಕು.
ಆವಾಗಲೇ ಈ ಜೀವನಕ್ಕೊಂಥರ ಥ್ರಿಲ್ ಇರ್ತೈತೆ ಅಂತ. ಲೇ ಜಾನಿ, ಆ ಬಡ ಬಿಕಾರಿ ಮೇಲೆ ಒಂದ್ ಕಣ್ಣಿಟ್ಟಿರೋ.
ಕಣ್ಣಿಟ್ಟಿದ್ದು ಅಷ್ಟೇ ಏಕೆ ದಣಿ, ಅಪ್ಪಣೆ ಕೊಟ್ಟು ನೋಡು, ಅವನ ಅವನು ಸೇಳೆ ನಮ್ಮ ನಾಯಿನರಿಗೆ ಹಾಪುದ ಊಸಲ ಊಟ ಹಾಕ್ಸಲಿಲ್ಲ. ನನ್ನ ಹೆಸರು ಜಾನಿನೇ ಅಲ್ಲ.
ಹಾ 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 ನಡ, ಈಗ ನಾನು ಎಷ್ಟು ಹೇಳ್ತೀನೋ ಅಷ್ಟು ಮಾಡು. ಮುಂದೆ ಏನ್ ಮಾಡ್ಬೇಕನ್ನೋದು ಆಮೇಲೆ ಹೇಳ್ತೀನಿ. ನೀನೇನು ನಡೆ.
ಆಯ್ತು ಸರ್.
ದನಿಯರ ಟೈಮ್ ಅಂತೂ ಭಾಳ ಆತ್ರಿ. CM ಅವ್ರು ಬಂದ ಹೊಳದಾನೆ ಕೂತಾರತ್ರಿ. ಅವ್ರಿಗೆ ಅಟ್ಟ ಭೇಟಿಯಾಗಿ ಪಾನ ಪಕ್ಕಾಡ ಕೊಟ್ಟು ಬರ್ ನೋಡ್ರಿ. ನೀವು ಒಟ್ಟ ಹಿಂದ ಪುಟ್ಬಾಲ್ ಗಿಡಿಗೆ ಐತಿ ನೀರ್ ಹಾಕಕತ್ರಿ.
ಲೇ ಬೀರ, ನನಗೆ ನನಗೆ ಹೆದರಿಕೆ ಹಾಕಿ ಹೋಗ್ತಾ ಇದೀಯ. ನೋಡ್ತಾ ಇರೋ, ಇದೇ ಆಟನ ಇಟ್ಕೊಂಡು ಹೆಂಗ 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 ಆಡಿಸ್ತೀನಿ ಅಂತ. ಏ ಬೀರ, ಫ್ಯಾಮಿಲಿ ಸೆಂಟೆನ್ಸ್ ಅಂತ ಬಂದ್ರೆ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ. ಅಭಿಮಾನಿಗಳ ದೇವರು ಅಂತ ಬಂದ್ರೆ ನಾನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ. ಚಾಲೆಂಜಿಂಗ್ ನೇ ಚಾಲೆಂಜ್ ಆಗಿ ತೆಗೆದುಕೊಂಡು ಚಾಲೆಂಜ್ ಅಂತ ಗೆಲ್ಲುವ ವ್ಯಕ್ತಿನೇ ನಾನು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿ. ಹುಚ್ಚನ ಎದೆಯಲ್ಲಿ ಕಿಚ್ಚು ತುಂಬಿ ಆ ಹುಚ್ಚನನ್ನು ಒಳ್ಳೆ ಮಾರ್ಗದರ್ಶನಕ್ಕೆ ಹಚ್ಚುವ ವ್ಯಕ್ತಿ ಅಂತ ಬಂದ್ರೆ ಏಯ್, ನಾನು ಕಿಚ್ಚ ಸುದೀಪ್ ಅವರ ಅಭಿಮಾನಿ. ನಾನ್ ಬರುವವರೆಗೂ ಮಾತ್ರ ಬೇರೆದವ್ರ ಹವ, ನಾನ್ ಬಂದ್ಮೇಲೆ ನಂದೇ ಹವ ಅಂದ್ರೆ ನಾನು ರ್ಯಾಂಕಿಂಗ್ ಸ್ಟಾರ್ ಯಶ್ ಅವರ ಅಭಿಮಾನಿ. ಏ ಹೊಡಿಯೋದು ಹೊಡಿತೇ, ಎದೆಗೆ ಹೊಡಿ, ಬೆನ್ನಿಂದಲ್ಲಲೇ. ಭೀಮಾ ತೀರದಲ್ಲಿ ಹಂತಕ ಅಂತ ಬಂದ್ರೆ ನಾನು ದುನಿಯಾ ವಿಜಿ ಅವರ ಅಭಿಮಾನಿ. ಒಳ್ಳೆ ರಾಜಕಾರಣಿ ಅಂತ ಬಂದ್ರೆ ನಾನು ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಇಂದಿರಾ ಗಾಂಧಿ ಅವರ ಅಭಿಮಾನಿ. ಒಳ್ಳೆಯ ದೇಶಭಕ್ತ ಅಂತ ಬಂದ್ರೆ ನಾನು ಕ್ರಾಂತಿಯ ವೀರ ಸಂಗೊಳ್ಳಿ ರಾಯಣ್ಣವರ ಅಭಿಮಾನಿ. ಎದುರುಗಡೆ ಇರುವ ಶತ್ರುನನ್ನು ರೊಂಡ ಆಡಿಸುವ ವ್ಯಕ್ತಿ ಅಂತ ಬಂದ್ರೆ ಏಯ್, ನಾನು ಛತ್ರಪತಿ ಶಿವಾಜಿ ಅವರ ಅಭಿಮಾನಿ. ಸಂವಿಧಾನ ಶಿಲ್ಪಿ ಅಂತ ಬಂದ್ರೆ ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿ. ಏ ವೀರ, ಇಷ್ಟೆಲ್ಲ ಮಂದಿ ಅಭಿಮಾನಿ ನಾನಾಗಿದ್ದೀನಿ ಅಂದ್ರೆ ನಿನ್ನ ಅಭಿಮಾನಿ ಆಗದೆ ಇರ್ತೀನ ಮಗನ? ಏ ಬೀರ, ನಿನ್ನಂತ ಗಂಡಸು ನನ್ನ ಎದುರು ಹಾಕೋ ವ್ಯಕ್ತಿ ಅಂತ ಬಂದ್ರೆ, ಏಯ್! ನಾನು ಮೇಲ್ಗಡೆ ಇರುವ ಬ್ರಹ್ಮನ ಕೈಯಲ್ಲಿರುವ ಯಮ ರಾಜರ ಅಭಿಮಾನಿ.